ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಅಂತೂ ಇಂತೂ ಕೊನೆಗೆ ಎಂಡ್ ಆಗ್ತಾ ಬರ್ತಾ ಇದೆ. ಈಗ ಹಳೆಯ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ದಾರೆ. ಅವ್ರಿಗೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಯಾವ ರೀತಿ ಅಂದ್ರೆ, ಒಂದು ದಿಲ್ ಮಾರ್ಕ್ ಕೊಡ್ಬೇಕು, ಬ್ಲಾಕ್ ಒಂದು ರೆಡ್ ಒಂದು. ಈಗ ಎಲ್ಲರೂ ಸೇರಿ ಒಬ್ರಿಗೆ ಕೊಟ್ಟಿದ್ದಾರೆ. ಅಲ್ಲಿ ಏನಾಗ್ತಾ ಇದೆ ಅಂದ್ರೆ, ಮುಖ್ಯವಾಗಿ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಒಳಗಿರೋರು ಸೇಫ್ ಗೇಮ್ ಆಡಬೇಕು. ಅಂತದ್ರಲ್ಲಿ ಅವು ಎಲಿಮಿನೇಟ್ ಆಗಿ ಹೊರಗೆ ಬಂದಿರೋ ಕಂಟೆಸ್ಟೆಂಟ್ಗಳು ಕೂಡ ಸೇಫ್ ಗೇಮ್ ಆಡ್ತಾ ಇದಾರೆ ಅಂದ್ರೆ ತುಂಬಾ ನಗು ಕೂಡ ಬರುತ್ತೆ. ಯಾಕಂದ್ರೆ ಖಂಡಿತವಾಗ್ಲೂ ಒಂದು ಕಂಟೆಸ್ಟೆಂಟ್ ನ ಸೀದಾ ಟಾರ್ಗೆಟ್ ಮಾಡಿ ಎಲ್ಲರೂ ಒಂದು ಬ್ಲಾಕ್ ದಿಲ್ ಮಾರ್ಗೆ ಅವ್ರಿಗೆ ಕೊಡ್ತಾರೆ ಅಂದ್ರೆ, ಆಲ್ರೆಡಿ ಬಿಗ್ ಬಾಸ್ ಮನೆಯಲ್ಲಿ ಇರೋರು ಟಾರ್ಗೆಟ್ ಮಾಡಿ ಆಟ ಆಡಿದ್ದಾಯ್ತು, ಪ್ರತಿಯೊಂದು ಬಂದಾಗ ಅವ್ರಿಗೆ ಕೊಡ್ತಾ ಇದ್ರು. ಈಗ ಹಳೆ ಸ್ಪರ್ಧಿಗಳು ಎಲಿಮಿನೇಟ್ ಆಗಿ ಮನೆಗೆ ಹೋಗಿ ಮತ್ತೆ ವಾಪಸ್ ಬಂದ್ರೆ ಈಗ್ಲೂನು ಅವ್ರನ್ನ ಬಿಟ್ಟಿಲ್ಲ, ಅವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದಾರೆ ಅಂದ್ರೆ ಖಂಡಿತವಾಗ್ಲೂ ಒಂದು ಸೋಚನ ಆಗುತ್ತೆ. ಇಲ್ಲಿ ವಿಶೇಷವಾಗಿ ಮಾತಾಡ್ಬೇಕು, ಶಿಶಿರ್ ಆಗ್ಲಿ, ರಜತ್ ಆಗ್ಲಿ, ಹಂಸ ಆಗ್ಲಿ, ನಮ್ಮ ಇವರು ಗೋಲ್ಡ್ ಸುರೇಶ್ ಆಗ್ಲಿ, ಈಗ ಹಂಸ ಇದು ಅನುಷಾ ಆಗ್ಲಿ, ಈಗ ಬಂದಿರೋ ಎಲ್ಲಾ ಸ್ಪರ್ಧಿಗಳು ಮಾನಸ ಆಗ್ಲಿ, ರಜತ್ ಆಗ್ಲಿ, ಎಲ್ಲರೂ ಏನಂದ್ರೆ ಮಂಜಣ್ಣ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಆ ರೀತಿ ಆಡಿದಕ್ಕೆ ಮಂಜಣ್ಣ ನಿಮ್ಮನ್ನ ಎಕ್ಸ್ಪೋಸ್ ಮಾಡಿದಕ್ಕೆ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಂತ ಅವ್ರಿಗೆಲ್ಲ ಒಂದ್ ಸ್ವಲ್ಪ ಕುತೂಹಲ ಅಲ್ಲ, ಹೊಟ್ಟೆ ಕಿಚ್ಚಿದೆ ಅಂತ ಅರ್ಥ ಆಗ್ತಾ ಇದೆ. ಖಂಡಿತವಾಗ್ಲು ಬಿಗ್ ಬಾಸ್ ಮನೆಗೆ ನೋಡಿ ನೀವು, ಅಲ್ಲಿ ಎಲ್ಲರೂ ಈಗ ಆಟ ಮುಗಿದು ಹೋಗಿದೆ, ಆದ್ರೂ ಈಗ ಬಕೆಟ್ ಇಡೋ ಕೆಲಸ ಇರಲಿಲ್ಲ ಅಂತ ಅನಿಸ್ತಾ ಇದೆ. ಅಲ್ಲಿ ಬಂದಿರೋರು ಎಲ್ಲರೂ ಆ ರೆಡ್ ದಿಲ್ ಮಾರ್ಕ್ ಅವ್ರವ್ರಿಗೆ ಯಾರ್ಯಾರು ಬೇಕೆಲ್ಲ ಕೊಡ್ತಾ ಇದಾರೆ. ಬಟ್ ಬ್ಲಾಕ್ ದಿಲ್ ದಿಲ್ ಮಾರ್ಕ್ ಮಾತ್ರ ಮಂಜಣ್ಣ ಬಿಟ್ರೆ ಬೇರೆ ಯಾರು ಕಾಣ್ತಾ ಇಲ್ಲ. ಪ್ರೆಸೆಂಟ್ ಹೊರಗಡೆಯಿಂದ ನೋಡೋರ್ಗೆ ಮಂಜಣ್ಣ ಸ್ವಲ್ಪ ಕಡಿಮೆ ಆಟ ಆಡ್ತಾ ಇದಾರೆ ಅಂತ ಕಾಣಿಸ್ತಾ ಇದೆ. ಅದ್ರಲ್ಲಿ ಇವ್ರು ಬಂದು ನೋ ಹೇಳಿದ್ರು ನೋಡಿ, ಇನ್ನೂ ಆಟ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ, ತುಂಬಾ ಒಳ್ಳೆ ಸಿಂಪತಿ ಕೂಡ ವರ್ಕೌಟ್ ಆಗುತ್ತೆ ಅನಿಸ್ತಾ ಇದೆ. ಪ್ರೋಮೋ ನೋಡಿದಾಗ ಅನ್ಸಿದ್ದು ಒಂದೇ, ಇವರೆಲ್ಲರೂ ಬಂದು ಮಂಜಣ್ಣನ ಟಾಪ್ ಟೂ ಅಲ್ಲೋ ಇಲ್ಲ ಟಾಪ್ ತ್ರೀ ಅಲ್ಲೋ ಇರಕ್ಕೆ ಕರ್ಕೊಂಬರಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅನಿಸ್ತಾ ಇದೆ. ಯಾಕಂದ್ರೆ ಸಿಂಪತಿ ಕ್ಲೀನ್ ಆಗಿ ವರ್ಕೌಟ್ ಆಗುತ್ತೆ. ಇವರು ಆಟ ಆಡಿದಾಗ ಬಿಗ್ ಬಾಸ್ ಮನೇಲಿ ಇದ್ದಾಗ ತುಂಬಾನೇ ಆಟ ಆಡಿದ್ದಾರೆ. ಅದ್ರಲ್ಲೂ ಇವರು ಹೊರಗಡೆ ಹೋಗಿ ಮಂಜಣ್ಣ ಕಾರಣ ಏನ್ ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ, ಎಲ್ಲರೂ ಬ್ಲಾಕ್ ದಿಲ್ ಮಾರ್ಕ್ ನಮ್ಮ ಮಂಜಣ್ಣಗೆ ಕೊಡ್ತಾ ಇದ್ದಾರೆ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನ್ಸಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಮಂಜಣ್ಣ ಆಡಿರೋ ಆಟಕ್ಕೆ ಇವ್ರು ಕೊಡ್ತಿರೋದಕ್ಕೆ ಸಂಬಂಧನೇ ಇಲ್ಲ ಅನಿಸ್ತಾ ಇದೆ. ಆಲ್ರೆಡಿ ಬಿಗ್ ಬಾಸ್ ಮನೇಲಿ ರಜತ್ ಅವರು ಮಾತಾಡೋ ರೀತಿ, ಒಂದು ಆಟಿಟ್ಯೂಡು, ಅದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಂಜಣ್ಣಗೆ ಸಿಂಪತಿ ವರ್ಕೌಟ್ ಆಗ್ತಾ ಇತ್ತು. ಈಗ ಇವ್ರು ಬಂದು ಇದು ಬೇರೆ ಕೊಡ್ತಾ ಇದ್ದಾರೆ, ಇದರಿಂದ ತುಂಬಾ ಸಿಂಪತಿ ವರ್ಕೌಟ್ ಆಗುತ್ತೆ. ಮಂಜಣ್ಣ ಕೊನೆಗೆ ಒಂದು ಮಾತು ಹೇಳ್ತಾರೆ, ಮೂರ್ನಾಲ್ಕು ವಾರಗಳಿಂದ ಯಾಕೆ ಕಾಣಿಸ್ತಾ ಇಲ್ಲ ಅಂತ ಕೇಳ್ತಾ ಇದ್ರಲ್ಲ, ನಿಮ್ಗೆಲ್ಲರಿಗೂ ಒಂದು ಉತ್ತರ ಸಿಕ್ಕಿದೆ ಅಂತ. ಆ ಉತ್ತರ ಖಂಡಿತವಾಗ್ಲೂ ಅವ್ರಿಗೆ ಸಿಕ್ಕಿದೆ. ಯಾಕಂದ್ರೆ ಇದು ಬೇಕಾಗಿತ್ತು ಈ ಟೈಮಲ್ಲಿ ಮಂಜಣ್ಣಂಗೆ ಕರೆಕ್ಟಾಗಿ ಸಿಕ್ಕಿದೆ. ಗೊತ್ತೇ ಇರ್ತಲ್ಲ, ರಜತ್ ಅವರು ತ್ರಿವಿಕ್ರಮ್ ಕೊಡ್ತಾರೆ, ಗೋಲ್ಡ್ ಸುರೇಶ್ ಹನುಮಂತ ಕೊಡ್ತಾರೆ, ರೆಡ್ ರೋಜು ರೆಡ್ ದಿಲ್ ಮಾರ್ಕು ಹಂಸ ಭವ್ಯ ಕೊಡ್ತಾರೆ. ಹೀಗೆ ಪ್ರತಿಯೊಬ್ರು ಅವ್ರವ್ರಿಗೆ ಬೇಕಾಗಿರೋ ಕೊಡ್ತಾರೆ. ಬ್ಲಾಕ್ ದಿಲ್ ಮಾರ್ಕ್ ಯಾ ಕೊಡಕ್ ಯಾರಿಗೂ ಬೇರೆ ಕೊಡಕ್ ಧೈರ್ಯ ಇಲ್ಲ. ಹೊರಗಡೆ ಬಂದ್ಮೇಲೆ ಅವ್ರ ಫ್ಯಾನ್ಸ್ ಏನನ್ನ ಮಾಡ್ತಾರೆ ಅಂತ ಭಯ ಇದೆಯೇನೋ, ಸ್ವಲ್ಪ ಮಂಜಣ್ಣಗೆ ಹಾಕೊಂಡ್ಬಿಟ್ರೆ ಸರಿ ಹೋಗುತ್ತೆ ಅಂತ ಎಲ್ಲರೂ ಮಂಜಣ್ಣಗೆ ಕೊಡ್ತಾ ಇದ್ದಾರೆ. ಒಳ್ಳೇನೆ ಆಯ್ ಒಳ್ಳೇದೇ ಆಯ್ತು. ಸಿಂಪಟ್ ವರ್ಕೌಟ್ ಸಿಂಪತಿ ವರ್ಕೌಟ್ ಆಗುತ್ತೆ ಅನಿಸ್ತಾ ಇದೆ ಪ್ರೋಮೋ ನೋಡಿದಾಗ. ಮತ್ತೆ ನಿಮ್ಗೆ ನೋಡಿದಾಗ ಏನನ್ಸಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ.